ಪ್ರಧಾನಿ ಬಗ್ಗೆ ಮಾತಾಡ್ತಾರೆ, ಪ್ರಧಾನಿಗಳ ಬಗ್ಗೆ ಶಾಸಕರು ಮಾತಾಡ್ತಿದ್ದಾರೆ.
ಸರ್, ಅದೇ ಪ್ರಧಾನಿ ಮೋದಿಯವರ ನಂತರ ಯಾರು ನಾಯಕರಿಲ್ವಾ ಅನ್ನುವಂಥ ಮಾತು.
ನೋಡ್ರಿ, ರಾಜು ಕಾಗೆ ಇಂಥ ಹೇಳಿಕೆಯನ್ನು ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇದ್ದಾರೆ.
ಹಾಂ,
ಪ್ರಧಾನಮಂತ್ರಿಗಳ ಸಾವನ್ನು ಬಯಸುವಷ್ಟು ನೀಚತನಕ್ಕೆ ಕಾಂಗ್ರೆಸ್ ಶಾಸಕರು ಹೋದರೆ ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ? ಅವ್ರ ಮನಸ್ಥಿತಿಯನ್ನು. ರಾಜಕಾರಣದಲ್ಲಿ ವಿರೋಧ ಪ್ರತಿಸ್ಪರ್ಧೆ ಇದ್ದೇ ಇರ್ತದೆ. ನಾವು ಯಾವುದೇ ಪ್ರತಿಸ್ಪರ್ಧೆ ಏನೇ ಇದ್ದರೂ ಕೂಡ ಸಾವನ್ನು ಬಯಸಬಾರ್ದು. ಇವರು ಹತಾಶರಾಗಿ ಸಾವನ್ನು ಬಯಸ್ತಾ ಇದ್ದಾರೆ. ಒಂದು ಮಾತು, ನರೇಂದ್ರ ಮೋದಿಯವ್ರಿಗೆ ಈ ಥರ ಕೀಳುಮಟ್ಟದ ಆಪಾದನೆ ಒಂದು ಟೀಕೆಯನ್ನು ಮಾಡಿದಷ್ಟು ಅವರು ದೊಡ್ಡವರಾಗಿದ್ದಾರೆ. ಹಿಂದೆ ಸೋನಿಯಾ ಗಾಂಧಿಯವರು ಮೌತ್ಕ ಸೌದಾಗರ್ ಅಂದರು, ಮತ್ತೆ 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 ಆರಿಸಿ ಬಂದಿದ್ದಾರೆ. ಅದರಿಂದ ನಮಗೇನು ವ್ಯತ್ಯಾಸ ಆಗಲ್ಲ. ನರೇಂದ್ರ ಮೋದಿಯವರ ಆಯುಷ್ಯ ಹೆಚ್ಚಾಗುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ. ಕಾಂಗ್ರೆಸ್ ಏನು ಬಯಸ್ತಾ ಇದೆ, ಅವ್ರಿಗೆ ಅವರ ಮನಸ್ಥಿತಿ ಬಹಳ ಕೆಟ್ಟದಿದೆ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ.
ಇಲ್ಲ, ಮೋದಿ ಎಲ್ಲೆಲ್ಲಿ ಕೊಚ್ಚಿ ಹೋಗ್ತೀವಿ ಅಂತ ಈ ರೀತಿ ಹೇಳ್ತಿದ್ದಾರೆ.
ಮೋದಿ ಅಲೆ ಈಗ ಆಗಲೇ ಸುನಾಮಿಯಾಗಿ ಪರಿವರ್ತನೆ ಆಗಿಬಿಟ್ಟಿದೆ
ಹಾಂ, ಹೀಗಾಗಿ
ಸರ್, ಓಲೇಕರ್ ಅವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆದಾರೆ.
ಕೋವಿಡ್
ಮಾಜಿ ಮುಖ್ಯಮಂತ್ರಿ ಅವರು ಹಾವೇರಿನ ಅಭಿವೃದ್ಧಿ ಮಾಡಿಲ್ಲ, ಆಮೇಲೆ ಸಂವಿಧಾನ ಬದಲಾವಣೆ ಮಾಡ್ತಾರ ಅನ್ನೋ ಉದ್ದೇಶಕ್ಕಾಗಿ ನಾವು ಪಕ್ಷ
ಬದಲಾವಣೆ ಮಾಡಿದೆ ಅಂತ.
ಮಾಡಿದೆ.
ಅಲ್ರಿ. ಈಗ ಒಂದೇ ನಿಮಿಷ, ನಮ್ಮ ಪಕ್ಷದಲ್ಲಿದ್ದರು ಅವರು 10 ವರ್ಷ ಅಲ್ಲಿ ಮೇಲೆ ಸರ್ಕಾರ ಇತ್ತಾ, ಬದಲಾವಣೆ ಮಾಡಿದ್ವಾ?
ಬೊಮ್ಮಾಯಿ ಅವರು
ನಮ್ಮ ಫುಲ್ ಮೆಜಾರಿಟಿ ಇತ್ತು, ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ. ಅವ್ರು ಕಾಂಗ್ರೆಸ್ ಪಕ್ಷ ಸೇರಬೇಕಾಗಿದೆ, ಅವ್ರ ರಾಜಕಾರಣಕ್ಕೆ ಸೇರಿದ್ದಾರೆ, ಒಳ್ಳೆಯದಾಗಲಿ.
ಅದೇ SC STಗೆ ಅನ್ಯಾಯ ಆಯಿತು, ಅದಕ್ಕೆ ನಾ ಹೊರಗೆ ಬಂದೆ ಅಂತ.
ಜನಕ್ಕೆ ಗೊತ್ತಿದೆ, ರಿಸರ್ವೇಷನ್ ಹೆಚ್ಚು ಮಾಡಿದ್ರೆ ಅನ್ಯಾಯ ಆಗುತ್ತಾ, ಕಡಿಮೆ ಮಾಡಿದ್ರೆ ಅನ್ಯಾಯ ಆಗುತ್ತಾ?
ಹ್ಞೂ, ಇಲ್ಲ, ಅವ್ರು ಆರೋಪ ಮಾಡ್ತಾರೆ.
ಅದು ನಾನು ಅದಕ್ಕೆ ಹೇಳ್ತಾ ಇದ್ದೇನೆ. ರಿಸರ್ವೇಷನ್ ಹೆಚ್ಚು ಮಾಡಿದ್ದೀವಿ, ಯಾವುದೇ ದೇಶದ ರಾಜ್ಯದಕ್ಕಿಂತ ಹೆಚ್ಚು ಮಾಡಿದ್ದೇವೆ.
ಹಾಂ, ಹ್ಞೂ,
ಅದರಿಂದ ಸುಮಾರು ನನ್ನ ಪ್ರಕಾರ 326 ಹೆಚ್ಚು ಮೆಡಿಕಲ್ ಸೀಟ್ ಸಿಕ್ಕಿದೆ. ಆಮೇಲೆ 3500 ಇಂಜಿನಿಯರಿಂಗ್ ಹೆಚ್ಚು ಸೀಟ್ ಸಿಕ್ಕಿದೆ. ಇದೇ ವರ್ಷ ಕಾರ್ಯಗತ ಆಗ್ತಾಯಿದೆ, ಅದ್ರ ಪರಿಣಾಮ ಬರ್ತಾಯಿದೆ, ಒಳ್ಳೆಯದಾಗಲಿ.
ಅಲ್ಲ, CM ಆದವರು ಅವ್ರವ್ರ ಜಿಲ್ಲೆ ಅಭಿವೃದ್ಧಿ ಮಾಡ್ಕೊಂಡ್ರು, ಬೊಮ್ಮಾಯಿ ಅವ್ರದ್ದು ಹಾವೇರಿ ಜಿಲ್ಲೆಯನ್ನು ಅಭಿವೃದ್ಧಿನೇ ಮಾಡಲಿಲ್ಲ ಅಂತ.
ಅದು ಜನ ತೀರ್ಮಾನ ಮಾಡ್ತಾರೆ. ಮೆಡಿಕಲ್ ಕಾಲೇಜ್ ತಂದವ್ರು ಯಾರು, ಹಾಲಿನ ಒಕ್ಕೂಟ ತಂದು ಸಿದ್ದರಾಮಯ್ಯಗೆ ಮಾಡೋಕ್ಕಾಗಿಲ್ಲ, ಅದು ಒಕ್ಕೂಟ ತಂದು ಮೆಗಾ ಡೇರಿ ಮಾಡಿ ಪ್ರೊಸೆಸಿಂಗ್ ಯೂನಿಟ್ ಆಗಲಿ ಚಲುವಾಗಿದೆ, ಕೆಲಸ ಶುರುವಾಗಿಬಿಟ್ಟಿದೆ.
ಹ್ಞೂ
ನಾವು ಬರೀ ಮಾತಾಡೋದಲ್ಲ. APMC ಸುಮ್ಮನೆ ಮೆಗಾ ಮಾರ್ಕೆಟ್ ತಂದವ್ರು ಯಾರು? ಹಾವೇರಿಗೆ law college, agriculture college, horticulture college, medical college ತಂದವ್ರು ಯಾರು? ಈ ಈ ಈ ಇದರಲ್ಲಿ ಸುಮಾರು 500 ಕೋಟಿಗಿಂತ ಹೆಚ್ಚು ರಸ್ತೆ ಅಭಿವೃದ್ಧಿಗೆ 8 ಏತ್ ನೀರಾವರಿ ಮಾಡಿದವರು ಯಾರು? ಮತ್ತು ನೀರಾವರಿ ಸಚಿವನಾಗಿ ಅಪರ್ತುಂಗ ಮಾಡಿದ್ದೇನೆ, ಎಲ್ಲ ಜನರ ಮುಂದೆ ಇದೆ.
ಸರ್, ಇತ್ತೀಚೆಗೆ
ಸರ್, ಕೋವಿಶೀಲ್ಡ್ ವ್ಯಾಕ್ಸಿನ್ ಬಗ್ಗೆ ಈಗಾಗಲೇ ಮತ್ತೆ ಅದ್ರ ಬಗ್ಗೆ ಅಡ್ಡ ಪರಿಣಾಮ.
ಆ ಥರ
ಅದೇನು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ರಾಜ್ಯದಲ್ಲಿ ಪೆನ್ಡ್ರೈವ್ ಸದ್ದು ಮಾಡ್ತೈತೆ, ಕಾಂಗ್ರೆಸ್ನವ್ರಿಗೆ ಬೇರೆ ಏನು ಮ್ಯಾಟ್ರ್ ಸಿಗ್ತಿಲ್ಲ ಅಂತ ಎಲ್ಲಿ ಹೋದ್ರು ಆ ಪೆನ್ಡ್ರೈವ್ ವಿಚಾರ ಮಾತಾಡ್ತಾರೆ. ಈಗ ಅದ್ರ ಬಗ್ಗೆ ಏನು ಹೇಳ್ತಾರೆ?
ತಮ್ಮ ಸಾಧನೆಯ ಈ ಶೂನ್ಯವನ್ನು, ವೈಫಲ್ಯವನ್ನು ಮುಚ್ಕೊಳ್ಳೋಕೆ ಈ ಥರ ಎಲ್ಲ ಮಾಡ್ತಾರೆ.
ಸರ್, ಅವರು ಸಂತ್ರಸ್ತ ಮಹಿಳೆಯರ ಮನೆಗೆ ಹೋಗ್ಬೇಕು BJP ಅವರು ಮತ್ತು JDSನವರು.
ನಾವು ಎಲ್ಲಿ ಹೋಗ್ಬೇಕು, ಏನು ಅನ್ಬೇಕು, ಕಾಂಗ್ರೆಸ್ಸಿಂದ ಕಲಿಬೇಕಾಗಿಲ್ಲ.
ಓಕೆ.
ಸರಿ. ಒಂದು.